B Ed first semester P M ಒಂದು ಘಟಕ ಒಂದು ಭಾಷೆಯ ಸಾಮಾನ್ಯ ಪರಿಚಯದಲ್ಲಿ ಮಾತೃಭಾಷೆಯ ಲಕ್ಷಣಗಳು. ಇಂದಿನ ವಿಡಿಯೋದಲ್ಲಿ ಮಾತೃಭಾಷೆಯ ಲಕ್ಷಣಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ಮಾನವ ಭಾಷೆಯನ್ನು ತನ್ನ ದಿನನಿತ್ಯದ ವ್ಯವಹಾರಗಳಿಗೆ ಬಳಸಿಕೊಳ್ಳುವುದನ್ನು ನಾವು ನೋಡಿದ್ದೇವೆ. ಪ್ರಾಣಿಗಳು ಕೂಡ ಸಂವಹನವನ್ನು ಸೀಮಿತ ಸಂಕೇತಗಳ ಮೂಲಕ ನಡೆಯುತ್ತವೆ. ಮಾನವ ಭಾಷೆ ಒಳಗೊಳ್ಳುವ ಎಲ್ಲ ಲಕ್ಷಣಗಳನ್ನು ಪ್ರಾಣಿಗಳ ಸಂವಹನ ಕ್ರಿಯೆಯಲ್ಲಿ ಇರುವುದಿಲ್ಲ. ಕೆಲವು ಪ್ರಾಣಿಗಳು ಮಾತ್ರ ಇರುತ್ತವೆ. ಸೊ ಇಲ್ಲಿ ಮಾನವ ಭಾಷೆ ಅಂದರೆ ಮಾನವ ನಿರ್ಮಿತವಾಗಿರ್ತಕ್ಕಂಥ ಬಳಕೆಯ ಭಾಷೆ ಪ್ರಾಣಿಗಳಿಗೂ ಕೂಡ ಸೀಮಿತ ಸಂಕೇತ. ಮಾನವ ಭಾಷೆಯನ್ನು ನಾವು ಪ್ರಾಣಿಗಳ ಒಂದು ಸಂವಹನ ಕ್ರಿಯೆ ಅಂದರೆ ಮಾನವನಿಗಿರ್ತಕ್ಕಂಥ ಭಾಷೆ ಪ್ರಾಣಿಗಳಿಗೆ ಇರುವುದಿಲ್ಲ. ಆದರೂ ಕೂಡ ಪ್ರಾಣಿಗಳು ಮಾನವರ ಭಾಷೆಯನ್ನು ಕೆಲ ಶಬ್ದಗಳ ಮೂಲಕ ತಿಳಿದುಕೊಳ್ಳುವುದು ಅಥವಾ ಕೆಲ ಕ್ರಿಯೆಗಳನ್ನು ಮಾಡುವುದನ್ನು ನಾವು ಕಾಣುತ್ತೇವೆ. ವೈವಿಧ್ಯತೆ ಹೊಂದಿರುತ್ತವೆ. ಸೊ ನಮ್ಮ ಜೊತೆಯಲ್ಲಿ ಪ್ರಾಣಿಗಳು ಹೊಂದಾಣಿಕೆಯನ್ನು ಹೊಂದುತ್ತವೆ. ಉತ್ಪಾದ ಉತ್ಪಾದತೆಯಿಂದ ಕೂಡಿದೆ. ಸೊ ನಮ್ಮ ಒಂದು ವ್ಯವಹಾರದ ಪ್ರತಿಕ್ರಿಯೆಗಳಿಗೆ ಕ್ರಿಯೆಯನ್ನು ಕೊಡುತ್ತವೆ. ಯಾದೃಚ್ಛಿಕವಾಗಿದೆ. ಸೊ ಪರಸ್ಪರ ವಿನಿಮಯಶೀಲತೆ. ಸೊ ಪ್ರಾಣಿಗಳು ಕೂಡ ನಮ್ಮ ಜೊತೆಯಲ್ಲಿ ಪರಸ್ಪರವಾಗಿ ಸಹ ಸಂಬಂಧವನ್ನು ಹೊಂದಿಕೊಳ್ಳುತ್ತವೆ. ಸ್ಥಾನ ಪಲ್ಲಟ, ಸಂಸ್ಕೃತಿ, ವಿವಾಹಕತೆ. ಸೊ ಇಲ್ಲಿ ಪರಿಸರದ ಜೊತೆ ಕೂಡ ಅವರ ಸಂಬಂಧ ಇರುತ್ತದೆ. ಸಂಸ್ಕೃತಿ ಕೂಡ ವ್ಯಾವಹಾರಿಕವಾಗಿರ್ತಕ್ಕಂಥ ಒಂದು ಬೇರೆ ಬೇರೆಯಾಗಿರ್ತಕ್ಕಂಥ ಸಂಸ್ಕೃತಿಯಲ್ಲಿ ಬೆಳೆದರೆ ಬೇರೆ ಬೇರೆ ರೀತಿಯಲ್ಲಿ ಇರುತ್ತವೆ. ಸೊ ವೈವಿಧ್ಯತೆ ಅಂದ್ರೇನು ಅಂದರೆ ಭಾಷೆ ವೈವಿಧ್ಯಮಯವಾದ ಲಕ್ಷಣಗಳನ್ನು ಹೊಂದಿದೆ. ವೈವಿಧ್ಯಮಯ ಅಂದ್ರೇನು ಅಂದರೆ ಇಲ್ಲಿ ನಾವು ಬೆಳವಣಿಗೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ತಂದೆ ತಾಯಿ ಅಂತಕ್ಕಂಥ ಭಾವನೆಯನ್ನು ಹುಟ್ಟಿಕೊಂಡು ಎಲ್ಲರ ಜೊತೆ ಇರ್ತಕ್ಕಂಥ ಒಂದು ಭಾವನೆಯನ್ನು ವೈವಿಧ್ಯತೆ ಎಂದು ಹೇಳುತ್ತೇವೆ. ಸೊ ವಿವಿಧ ಪ್ರಾಣಿ ಪಕ್ಷಿಗಳ ಕೂಗಿನಿಂದ ಭಾಷಾ ಪ್ರಯೋಗವು ಕಂಡು ಬಂದಿದ್ದು, ಅದೇ ಅನುಕರಣೆಯಿಂದ ಕೆಲ ಅಕ್ಷರಗಳ ಪದ ಪ್ರಯೋಗ ಕಂಡುಬಂದು ತನ್ನದೇ ಆದ ರೀತಿಯಲ್ಲಿ ಭಾಷೆ ಬೆಳವಣಿಗೆಯಿಂದ ವೈವಿಧ್ಯಮಯವಾಗಿ ಬೆಳೆದು ಬಂದಿದೆ. ಸೊ ಇಲ್ಲಿ ಭಾಷೆ ಬೆಳೆದಿರ್ತಕ್ಕಂಥದ್ದು ವೈವಿಧ್ಯಮಯವಾಗಿರ್ತಕ್ಕಂಥದ್ದು. ವೈವಿಧ್ಯಮಯವಾಗಿ ಭಾಷೆ ಹೇಗೆ ಬೆಳೆದಿದೆ ಅಂದರೆ ಒಬ್ಬರಿಂದ ಇನ್ನೊಬ್ಬರಿಂದ ಇನ್ನೊಬ್ಬರಿಂದ ಮತ್ತೊಬ್ಬರ ಜೊತೆಯಲ್ಲಿ ಹೇಳಿಕೊಂಡಿರ್ತಕ್ಕಂಥ ಒಂದು ಅಕ್ಷರದ ಸಂಯೋಜನೆ ಪದ ಒಂದುಗೂಡಿ ಅಂತಹ ಒಂದು ಬೆಳವಣಿಗೆ ಹೊಂದಿರತಕ್ಕಂಥ ವೈವಿಧ್ಯಮಯವಾಗಿರ್ತಕ್ಕಂಥ ಭಾಷೆ ಎಂದು ಕೂಡ ಹೇಳಬಹುದು. ಯಾದೃಚ್ಛಿಕವಾಗಿದೆ.
ಯಾದೃಚ್ಛಿಕತೆ ಎಂದರೆ ನಾವು ನಿತ್ಯ ಕಾರ್ಯದಲ್ಲಿ ಮಾತನಾಡುವ ಅಪೇಕ್ಷೆಪಟ್ಟ ಮಾತನಾಡುತ್ತೇವೆ. ಕೆಮ್ಮು, ಸೀನು ಇವು ಅನೈಚ್ಛಿಕವಾಗಿ ಮತ್ತು ಆಕಸ್ಮಿಕವಾಗಿ ನುಗ್ಗಿ ಬರುವಂಥವುಗಳಾದ್ದರಿಂದ ಇವುಗಳನ್ನು ಭಾಷೆ ಎಂದು ಕರೆಯಲಾಗುವುದಿಲ್ಲ. ಒಂದೊಂದು ಭಾಷೆಯಲ್ಲಿ ಒಂದೊಂದು ರೀತಿಯಾಗಿ ಧ್ವನಿ ಸಂಕೇತಗಳು ಜಾಯಮಾನಕ್ಕೆ ಒಗ್ಗಿಕೊಂಡು ಹುಟ್ಟಿರುತ್ತವೆ. ಸೊ ಇಲ್ಲಿ ಕೆಮ್ಮು, ಸೀನು ಅಥವಾ ನೆಗಡಿ ಇವು ಭಾಷೆಗೆ ಸಂಬಂಧಪಟ್ಟಿದ್ದಲ್ಲ. ಆದರೂ ಕೂಡ ಇದೇನಾಗಿದೆ, ಇದು ಒಂದು ಒಂದಾನೊಂದು ಭಾಷೆಯಲ್ಲಿ ಒಂದೊಂದು ರೀತಿಯಾಗಿರ್ತಕ್ಕ ಧ್ವನಿ ಸಂಕೇತ. ಅಂದರೆ ಕೆಮ್ಮು ಅನ್ ಕೆಮ್ಮಿದರೆ ಮಾತ್ರ ಅದನ್ನು ಕೆಮ್ಮು ಅಂತ ಹೇಳುತ್ತೇವೆ. ಸೀನು ಸೀನಿದರೆ ಮಾತ್ರ ಅದನ್ನು ಸೀನು. ಸೊ ಈ ರೀತಿಯಾಗಿರ್ತಕ್ಕಂತಹ ಆಕಸ್ಮಿಕವಾಗಿರ್ತಕ್ಕಂಥ ನಡೆಯುವ ಪ್ರಕ್ರಿಯೆಗಳ ಒಂದು ಸಂಕೇತ ಕೂಡ ನಾವು ಹೇಳಬಹುದು. ಉದಾಹರಣೆ, ಇಂಗ್ಲೀಷ್ನಲ್ಲಿ ಫಾದರ್ ಎಂಬ ಪದಕ್ಕೆ ಕನ್ನಡ ತಂದೆ, ತೆಲುಗಿನಲ್ಲಿ ತಂದ್ರಿ, ತಮಿಳಿನಲ್ಲಿ ತಂದೆ, ಹಿಂದಿಯಲ್ಲಿ ಬಾಪು, ಸಂಸ್ಕೃತದಲ್ಲಿ ಪಿತಾ. ಹೀಗೆ ಒಂದು ಪದಕ್ಕೆ ವಿವಿಧ ಭಾಷೆಗಳಲ್ಲಿ ಯಾದೃಚ್ಛಿಕತೆ ಎದ್ದು ಕಾಣುತ್ತದೆ. ನಾವು ಭಾಷೆ ಎಂಬ ಪದವನ್ನು ತೆಗೆದುಕೊಂಡು ನೋಡಿದರೆ ಪರ್ಯಾಯವಾಗಿ ವಿವಿಧ ಭಾಷೆಗಳಲ್ಲಿ ಧ್ವನಿ ಸಂಕೇತಗಳ ಯಾದೃಚ್ಛಿಕತೆ ವಿಭಿನ್ನವಾಗಿ ಎದ್ದು ಕಾಣುತ್ತದೆ. ಸೊ ಇಲ್ಲಿ ನಾವು ಎಲ್ಲ ಭಾಷೆಗಳಲ್ಲಿ ತಂದೆ ಅಂತಕ್ಕಂಥ ಪದದ ವಿವಿಧ ಅರ್ಥಗಳನ್ನು ನೋಡಿದ್ದೇವೆ. ಇದನ್ನು ನಾವು ಯಾದೃಚ್ಛಿಕ ಭಿನ್ನವಾಗಿದೆ ಎಂದು ಇಲ್ಲಿ ಧ್ವನಿ ಸಂಕೇತ ಮತ್ತು ಬೇರೆ ಬೇರೆ ಅರ್ಥಗಳಲ್ಲಿ ನೋಡಿದ್ದೇವೆ. ಉದಾಹರಣೆ, ಲ್ಯಾಟಿನ್ನಲ್ಲಿ ಲಿಂಗ್ವಾ, ಇಂಗ್ಲೀಷ್ನಲ್ಲಿ ಲ್ಯಾಂಗ್ವೇಜ್, ತಮಿಳಿನಲ್ಲಿ ಸೊಲ್ಲ, ಕನ್ನಡದಲ್ಲಿ ನುಡಿ, ರಷ್ಯಾನಲ್ಲಿ ಯಜಾಕು, ಜರ್ಮನ್ನಲ್ಲಿ ಸ್ಟಾಬೆ. ಹೀಗೆ ನಾವು ಜನಾಂಗವು ಒಂದೊಂದು ರೀತಿಯ ಧ್ವನಿ ಸಂಕೇತಗಳ ಯಾದೃಚ್ಛಿಕತೆ ಬಳಸುವುದು ನೋಡಿದರೆ ಧ್ವನಿ ಸಂಕೇತಗಳು ಸಾರ್ವತ್ರಿಕತೆಯಲ್ಲಿ ಸಹಜವಲ್ಲ. ಸೊ ಇಲ್ಲಿ ಹಲವಾರು ಭಾಷೆಗಳ ಮುಖಾಂತರ ಲ್ಯಾಂಗ್ವೇಜ್ ಅಂತಕ್ಕಂತಹ ಭಾಷೆಯನ್ನು ಕೂಡ ನಾವು ನೋಡಿದ್ದೇವೆ. ಬೇರೆ ಬೇರೆ ಭಾಷೆಗಳಲ್ಲಿ ಯಾವ ರೀತಿಯಲ್ಲಿ ಅದರ ಒಂದು ಸಂಕೇತ, ಇವು ಇಚ್ಛಾಪೂರ್ವಕವಾಗಿ ತಮಗೆ ಅನುಕೂಲವಾಗುವಂತೆ ಮಾಡಿಕೊಂಡ ಸಾಹಸ ಸಿದ್ಧಿಯ ಧ್ವನಿ ಸಂಕೇತಗಳು ಎಂದು ಹೇಳಬಹುದು. ಸೊ ತಮಗೆ ಇಷ್ಟಪಡದಂತಹ ಒಂದು ಅರ್ಥ ರೂಪದಲ್ಲಿ ಮಾಡಿಕೊಳ್ತಕ್ಕಂತಹ ಒಂದು ಪದ ಕೂಡ ಆಗಿದೆ. ಇನ್ನೊಂದು ಉದಾಹರಣೆ ಹೇಳಬೇಕು ಅಂದರೆ, ಹುಡುಗ ಎಂಬ ಕನ್ನಡದ ಪದಕ್ಕೆ ಸಂಸ್ಕೃತದಲ್ಲಿ ಬಾಲಕ, ಇಂಗ್ಲೀಷ್ನಲ್ಲಿ ಬಾಯ್, ಹಿಂದಿಯಲ್ಲಿ ಲಡ್ಕ, ಫ್ರಾಂಚ್ನಲ್ಲಿ ಗಾರ್ಸೋ, ತೆಲುಗುನಲ್ಲಿ ಫಿಲ್ಲವಾಡು, ಮಲಯಾಳಿಯಲ್ಲಿ ಕುಟ್ಟಿ ಎಂಬ ಇಚ್ಛೆ ಬಂದ ಧ್ವನಿ ಸಂಕೇತಗಳನ್ನು ಬಳಸುತ್ತಾರೆ. ಸೊ ಹಾಗಾಗಿ ಒಂದೊಂದು ಭಾಷೆಯ ಧ್ವನಿ ಸಂಕೇತಗಳು ಯಾದೃಚ್ಛಿಕವಾದವು. ಯಾದೃಚ್ಛಿಕ ಅಂದರೆ ಬೇರೆ ರೀತಿಯಲ್ಲಿರ್ತಕ್ಕಂತಹ, ಆದರೆ ಪದಗಳು ಒಂದೇ ಆಗಿದ್ದರೆ, ಅರ್ಥ ಕೂಡ ಒಂದೇ ಆಗಿದ್ದರೆ ಅವುಗಳ ಪದಗಳ ಉಚ್ಚಾರಣೆ ಬೇರೆ ರೀತಿ ಇರುತ್ತವೆ, ಬೇರೆ ಅರ್ಥದಲ್ಲಿರುತ್ತವೆ. ಸೊ ಈ ರೀತಿಯಾಗಿ ಉದಾಹರಣೆಗಳ ಮೂಲಕ ನಾವು ಭಾಷೆಯ ಒಂದು ವಿವಿಧ ಅರ್ಥಗಳನ್ನು ನೋಡಿದ್ದೇವೆ.
ಉತ್ಪಾದಕತೆ. ಭಾಷೆ ನಿರಂತರವಾಗಿ ಪ್ರವಹಿಸುವ ಪ್ರವಾಹದಂತೆ, ಹರಿವ ನದಿಗೆ ಹೊಸ ಹೊಸ ನೀರು ಬಂದು ಸೇರುವಂತೆ ಇದ್ದ ಧ್ವನಿ ಸಾಮಗ್ರಿಗಳನ್ನು ಬಳಸುತ್ತಾ ಹೊಸ ಹೊಸ ಪ್ರಯೋಗದಿಂದ ಶಬ್ದರೂಪಗಳನ್ನು ಸೃಷ್ಟಿಸುವ ಕಾರ್ಯ ಸಾಗಿಯೇ ಇರುತ್ತದೆ. ಸೊ ಭಾಷೆ ನಿರಂತರವಾಗಿರ್ತಕ್ಕಂತಹ ಒಂದು ಪ್ರಕ್ರಿಯೆ. ನದಿ ಹೇಗೆ ಹರಿಯುತ್ತಲ್ಲ, ಹೊಸ ಹೊಸ ನೀರು ಹೇಗೆ ಬರೋ, ಹೊಸ ಹೊಸ ಶಬ್ದ ಮತ್ತು ಹೊಸ ಹೊಸ ಧ್ವನಿ ಹೀಗೆ ಹುಟ್ಟಿಕೊಳ್ಳುತ್ತದೆ. ಎಲ್ಲರಿಗೂ ಸಾಮಾನ್ಯವಾಗಿ ಸೊ ಎಲ್ಲರಿಗೂ ಸಾಮಾನ್ಯವಾಗಿ ಪೇಟೆಯಲ್ಲಿ ದೊರೆಯುವ ವಸ್ತುಗಳನ್ನು ತೆಗೆದುಕೊಂಡು ಜಾಣಳಾದ ಗೃಹಿಣಿಯು ಮನೆಯಲ್ಲಿ ಬಗೆ ಬಗೆಯ ಖಾದ್ಯ ಪದಾರ್ಥಗಳನ್ನು ಮಾಡುವಂತೆ ಹೊಸ ಹೊಸ ಪ್ರಯೋಗದಿಂದ ತಿಂಡಿಗಳನ್ನು ತಯಾರಿಸಿರುವಂತೆ ಇದ್ದ ಧ್ವನಿಯ ಸಾಮಗ್ರಿಯಿಂದಲೇ ಭಾಷೆಯ ಸಂಪತ್ತು ವೃದ್ಧಿಯಾಗಿರುವಂತೆ ಮಾನವನು ಪ್ರಯತ್ನಿಸುತ್ತಾನೆ. ಹೊಸ ಸೃಷ್ಟಿ ದೃಷ್ಟಿ ನಡೆದೇ ಇರುತ್ತದೆ. ಸೊ ಮನೆಯಲ್ಲಿ ಯಾವ ರೀತಿಯಲ್ಲಿ ಬಗೆ ಬಗೆಯ ಬೇರೆ ಬೇರೆ ಪದಾರ್ಥಗಳು ಅಥವಾ ಗೃಹಿಣಿಯರು ಮಾಡುವಂತೆ ಹೀಗೆ ಭಾಷೆಯು ಕೂಡ ಬೇರೆ ಬೇರೆ ರೀತಿಯಲ್ಲಿ ವೃದ್ಧಿಯಾಗಿ ಮಾನವ ಒಂದು ಪ್ರಯತ್ನಕ್ಕೆ ದೃಷ್ಟಿ ರೂಪದಲ್ಲಿ ಕಂಡುಬರುತ್ತದೆ ಎಂದು ಹೇಳಬಹುದು. ವಿಧಾನಸಭೆ, ತೆರೆದ ಅಂಚೆ, ಕಾರ್ಖಾನೆ, ಉಗಿಬಂಡಿ, ಶಿಲಾಗಾರ, ದೂರವಾಣಿ, ದೂರದರ್ಶನ, ಬಾನುಲಿ ಇಂತಹ ಅಗಣಿತ ಶಬ್ದಗಳು ನಮ್ಮ ಪೂರ್ವಜರಿಗೆ ಗೊತ್ತಿರಲಿಲ್ಲ. ಸೊ ಇಂತಹ ಒಂದು ನಮ್ಮ ಪೂರ್ವಜರಿಗೆ ವಿಧಾನಸಭೆ ಆಗಿರ್ಬೋದು ಅಥವಾ ಕಾರ್ಖಾನೆ ಆಗಿರ್ಬೋದು, ಉಗ್ಗಿಬಂಡಿ, ಶಿಲಾಗಾರ ಇಂತಹ ಒಂದು ಎಲ್ಲ ದೂರದರ್ಶನ, ಬಾನುಲಿ ಇಂತಹ ಅಗಣಿತ ಶಬ್ದಗಳ ಬಗ್ಗೆ ನಮ್ಮ ಪೂರ್ವಜರಿಗೆ ಗೊತ್ತಿರಲಿಲ್ಲ. ಅದಕ್ಕೆ ನಾವು ಸದ್ಯಕ್ಕೆ ಊಹಿಸಲಾಗದ ಇನ್ನೂ ಎಷ್ಟೇ ನವೀನ ಶಬ್ದಗಳು ಮುಂಬರುವ ಕಾಲದಲ್ಲಿ ಸೃಷ್ಟಿಯಾಗಬಹುದು. ಈ ರೀತಿ ಅನುಭವವಾಗಿ ನಡೆಯುವ ಉತ್ಪಾದಕ ಗುಣ ಮಾನವ ಭಾಷೆ ಇನ್ನೊಂದು ವೈಶಿಷ್ಟ್ಯವಾಗಿದೆ. ಸೊ ಈ ರೀತಿಯಲ್ಲಿ ಮಾನವ ಭಾಷೆ ಇರ್ತಕ್ಕಂಥದ್ದು ಯಾವ ರೀತಿಯಲ್ಲಿರುತ್ತೆ?